ಕೋಣಕಾರ್ ತಂಡ ಜಯಶಾಲಿಯಾದರೆ 500 ನಗದು ಘೋಷಣೆ ಆಗ್ತಾ ಇದೆ ಪ್ರಕಾಶ್ ನಾಯ್ಕರವರಿಂದ. ಹೊಡಿರಿ ಚಪ್ಪಾಳೆ, ಒಂದು ಚಪ್ಪಾಳೆ ಹೊಡೆದಿಲ್ಲ ಮಾರ್ರೆ. ಈ ಬಾರಿ ಮನೋಜ್. ಯಕ್ಷಿ ಚೌಡೇಶ್ವರಿ ತಂಡ ಜಯಶಾಲಿ ಆದ್ರೆ ಬಾಬು ನಾಯ್ಕ ಮಿರ್ಚಾನ್ ರವರಿಂದ ಕ್ರೀಡಾ ಪ್ರೋತ್ಸಾಹಕರು 200 ನಗದು ಘೋಷಣೆಯಾಗಿದೆ. ಎಸ್, ಮತ್ತೆ ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ಶರತ್. ಮತ್ತೆ ವಾಪಸ್ ಸ್ಥಾನಕ್ಕೆ. ಎಸ್, ಈ ಬಾರಿ ಕಾರ್ತಿಕ್. ಎಸ್, ಉತ್ತಮವಾದ ಟ್ಯಾಕಲ್ ಕೂಡ. ಐದು ಜನ ಆಟಗಾರರ ನಡುವೆ ಒಂದೆಡೆ ಮತ್ತೆ ಬಿಲಾಲ್, ಅನುಭವಿ ಆಟಗಾರ, ಜೆರ್ಸಿ ನಂಬರ್ 45 ಬಿಲಾಲ್ ಈ ಬಾರಿ. Third raid. It's a do or die. Office. ಮಾಡು ಇಲ್ಲವೇ ಮಡಿ. ತೊಡೆ ತಟ್ಟಿದ ಭೂಪ ಇವ ಮುಟ್ಟಿದ್ದು ನಿಜ. ಮತ್ತೊಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಜೆರ್ಸಿ ನಂಬರ್ 17ರ ಆಟಗಾರ ರಂಜಿತ್. ರೈಡರ್ ಔಟ್ ಎಂದು ಘೋಷಣೆ ಆಗ್ತಾ ಇದೆ. ಮತ್ತೊಂದು ಅಂಕ ಸೇರ್ಪಡೆ. ಸೂಪರ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಸೂಪರ್ ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ಮತ್ತೆ ಮನೋಜ್ ವಾಪಸ್ ಸ್ಥಾನಕ್ಕೆ.
Third raid.
Bilal ವಾಪಸ್ ಸ್ಥಾನಕ್ಕೆ. ತುರ್ತು ಸಭೆ. ಎಸ್ ಮತ್ತೆ ರೈಟ್ ಅಲ್ಲಿ ಸೆಲ್ಫ್ ಔಟ್ ಎಂದು ಘೋಷಣೆ. Super tackle 2 points. Third raid.
Point.
ಒಂದಂಕದ ಮುನ್ನಡೆ ಕೋಣಕಾರ ತಂಡ, 1 ಪಾಯಿಂಟ್ ಲೀಡ್. ಮಾರುತಿ ಎದ ಸಂಖ್ಯೆ 4ರ ಆಟಗಾರ, ಧಾರವಾಡ ಯೂನಿವರ್ಸಿಟಿ ತಂಡದಲ್ಲಿ ಆಡಿರುವಂತಹ ಹೊನ್ನಾವರದ ಪ್ರತಿಭೆ, ಎದ ಸಂಖ್ಯೆ 4ರ ಮಾರುತಿ ಗೌಡ, ಅನುಭವಿ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಜೆರ್ಸಿ ನಂಬರ್ 12ರ ಶರತ್, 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 ಎದ ಸಂಖ್ಯೆ 12ರ ಆಟಗಾರ ಶರತ್. 5 ಜನ ಆಟಗಾರರ ನಡುವೆ ಯಕ್ಷಿ ಚೌಡೇಶ್ವರಿ ಅಂಕಣದಲ್ಲಿ ಮುಂದಿನ ಪಂದ್ಯಾಟಕ್ಕಾಗಿ ಹಾಫ್ ಟೈಮ್ ಗೋಲ್ ಚೇಂಜ್. ಮುಂದಿನ ಪಂದ್ಯಾಟಕ್ಕಾಗಿ SMT versus SPT Mirjan A ತಂಡ. ಮತ್ತೆ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಬಿಲಾಲ್, ಜೆರ್ಸಿ ನಂಬರ್ 45ರ ಆಟಗಾರನಾಗಿ. 5 ಜನ ಆಟಗಾರರ ನಡುವೆ ಒಂದೆಡೆ ಲೈನ್ ರೆಫರಿಗಳು.
ಅವ್ರವ್ರೆ ಅವ್ರವ್ರೆ.
Official time out. Line cross ಆದ್ರೆ ಎರಡು ತಂಡದ ಕಡೆಯಲ್ಲಿರುವಂತಹ ಲೈನ್ ರೆಫರಿಗಳ ಗಮನಕ್ಕೆ, ಲೈನ್ ಕ್ರಾಸ್ ಆದ್ರೆ ಆಟಗಾರನನ್ನು ಎಳೆಯತಕ್ಕದ್ದು.
ಎಸ್ ಮಾರುತಿ, ಜೆರ್ಸಿ ನಂಬರ್ 4ರ ಆಟಗಾರ, ಧಾರವಾಡ ಯೂನಿವರ್ಸಿಟಿ ತಂಡದಲ್ಲಿ ಆಡಿರುವಂತಹ ಹೆಮ್ಮೆ ಆಟಗಾರ ಎಸ್ ಮಾರುತಿ ವಾಪಸ್ ಸ್ಥಾನಕ್ಕೆ. ಮತ್ತೆ ಶರತ್. ತಂಡದ ಅಂಕಗಳು ಆಫೀಷಿಯಲ್ ಟೈಮ್ ಔಟ್. 5-5, ಸಮಬಲ ಸಮಬಲ, 5-5ರಲ್ಲಿ. ರೈಟ್ನಲ್ಲಿ ಕಾರ್ತಿಕ್, ಜೆರ್ಸಿ ನಂಬರ್ 03. ವಾಪಸಾತಿ ಮತ್ತ ಶರತ್. ಒಂದಂಕದ ಮುನ್ನಡೆ ಯಕ್ಷಿ ಚೌಡೇಶ್ವರಿ ತಂಡ. 5. Third raid. It's a do or die. ಮತ್ತೆ ಮತ್ತೆ ಮಾಡು ಇಲ್ಲವೇ ಬಡಿ, ಅಂಕ ತರಲೇಬೇಕಾದ ಪರಿಸ್ಥಿತಿ. ಎಸ್, ಇದೀಗ. ತಂಡದ ಅಂಕಗಳು 5. SMT versus SPT Mirjan A ತಂಡ ಮುಂದಿನ ಪಂದ್ಯಾಟಕ್ಕಾಗಿ. SPT Mirjan A ತಂಡ ಹಾಗೂ ತದನಂತರದ ಪಂದ್ಯಾಟಕ್ಕಾಗಿ ದ್ವಿತೀಯ ಸುತ್ತಿನ ಪ್ರಥಮ ಪಂದ್ಯಾಟ ಮಹಾದೇವಿ ಕೋಗ್ರೆ ವರ್ಸಸ್ ಶಿವ ಅಪ್ಸರಗೊಂಡ. ಎರಡು ತಂಡದ ಆಟಗಾರರು ನೀವು ಕೂಡ ಆದಷ್ಟು ಬೇಗ ರೆಡಿಯಾಗಿರಬೇಕು. ದ್ವಿತೀಯ ಸುತ್ತಿನ ಪ್ರಥಮ ಪಂದ್ಯಾಟಕ್ಕಾಗಿ ಮಹಾದೇವಿ ಕೋಗ್ರೆ ವರ್ಸಸ್ ಶಿವ ಅಪ್ಸರಗೊಂಡ. Third raid, it's a do or die. ಒಂದು ಬಾದು ಟ್ಯಾಕಲ್ ಆಗ್ತಾ ಇದೆ.
ರೈಡ್ನಲ್ಲಿ ರಂಜಿತ್, ರೈಡರ್ ಔಟ್ ಎಂದು ಘೋಷಣೆಯಾಗಿದೆ. ತಂಡದ ಅಂಕಗಳು 6-14. ಹಾಗೆ ನಮ್ಮ SPT kabaddi club ಎಲ್ಲ ಸಂಘಟಕರಿಗೂ ಮತ್ತೊಮ್ಮೆ ಮನವಿ ಇದೆ, ನಮ್ಮ ತೀರ್ಪುಗಾರರಿಗೆ ಟೀ ವ್ಯವಸ್ಥೆ ಮಾಡಬೇಕು. ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 2 minutes. ನಮ್ಮ ತೀರ್ಪುಗಾರರಿಗೆ ಆದಷ್ಟು ಬೇಗ ಸಂಘಟಕರು ಟೀ ವ್ಯವಸ್ಥೆ ಮಾಡಬೇಕು.
ಎಂತ ಇಲ್ಲ ಮರೆ, ವ್ಯವಸ್ಥೆ ಇಲ್ಲ. ಎಂತ ವ್ಯವಸ್ಥೆ ಇಲ್ಲ, ಚಾ ಇಲ್ಲ, ಎಂತ ಇಲ್ಲ, ಸುಮ್ಮನೆ ಚಾ.
Versus SPT Mirjan A ತಂಡ. ಮತ್ತೊಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. Third raid. It's a do or die.
ಮಾಡು ಇಲ್ಲ ಮಡಿ.
ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ.
ಇಲ್ಲ ನಡಿ ನಡ್ದ.
8-14 in favour of Yakshi Chowdeshwari. 4 ಜನ ಆಟಗಾರರ ನಡುವೆ ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 1 minutes. 1 minute का गेम बाकी है भाई.
ಎತ್ತರ.
Is Manoj, jersey number 07.
ಅರೆ ವಾ ಚಂದ್ರು.
ಇಲ್ಲಿಗೆ ಬಂದೇ ಮುಕ್ತಾಯಗೊಳ್ಳುತ್ತಾರೆ. ಈ ಪಂದ್ಯದಲ್ಲಿ ಯಕ್ಷಿ ಚೌಡೇಶ್ವರಿ ಈ ತಂಡ ಜಯಶಾಲಿ ಆಗ್ತಾ ಇದೆ. ಕೋಣ್ಕಾರ್ ತಂಡಕ್ಕೂ ಕೂಡ ಶುಭವಾಗಲಿ. ಮತ್ತೆ ಪ್ರಕಾಶ್ ಅಣ್ಣ.